ಏನಪ್ಪ ನಿನ್ನ ಹೆಸರು?
ಪವಿತ್ರ ಅಂತ ಸರ್.
ಏನ್ ಮಾಡ್ತಾ ಇದ್ದೀರಾ?
ಸೆಕೆಂಡ್ ಪಿ ಯು ಓದ್ತಾ ಇದ್ದೀನಿ sir.
ಎಲ್ಲಿ?
Thirteen cross government college ಇದೆಯಲ್ಲ ಅಲ್ಲಿ.
ಇಲ್ಲೇ ಪಕ್ಕದಲ್ಲೇನೆ.
ಹೌದು,
ಡೈಲಿ ಬರ್ತೀರಾ ಪ್ರಸಾದಕ್ಕೆ?
ಬರ್ತೀನಿ ಸರ್. ಯಾವಾಗಾದ್ರೂ ಕಾಲೇಜ್ ಆಫ್ ಡೇ ಇದ್ದಾಗೆಲ್ಲಾನು ಬಂದು ಇಲ್ಲೇ ತಿನ್ಕೊಂಡು ಹೋಗೋದು.
ಏನೇನು ಪ್ರಸಾದ ಸಿಗುತ್ತೆ ಇಲ್ಲಿ ನಿಮಗೆ?
ಒಂದೊಂದ್ಸತಿ ಖಾರ ಪೊಂಗಲ್ ಕೊಡ್ತಾರೆ, ಒಂದೊಂದ್ಸತಿ ಟೊಮೆಟೊ ಬಾತ್ ಕೊಡ್ತಾರೆ, ಸ್ವೀಟ್ ಪೊಂಗಲ್ ಕೊಡ್ತಾರೆ, ಎಲ್ಲ ಚೆನ್ನಾಗಿರುತ್ತೆ ಸರ್.
ಹಾಂ ಹಾಂ ಚೆನ್ನಾಗಿರುತ್ತಾ? ಪ್ರ ಅದು ಪ್ರಸಾದ ಅಂತ ಏನೋ ಕಡಿಮೆ ಕೊಡ್ತಾರೆ ಅಥವಾ ಹೊಟ್ಟೆ ತುಂಬ ಕೊಡ್ತಾರೆ?
ಇಲ್ಲ, ಎಲ್ಲರಿಗೂ ಸಮಾನವಾಗೇ ಕೊಡ್ತಾರೆ, ಖಾಲಿ ಆಗೋವರೆಗೂ ಕೊಡ್ತಾನೆ ಇರ್ತಾರೆ ಸರ್.
ಹಾಂ, ಎರಡು ಸಾರಿ ಹೋದ್ರು ಹಾಕೊಡ್ತಾರೆ.
ಕೊಡ್ತಾರೆ ಸರ್.
ನಿಮ್ಗೇನು ಒಂದೇ ಸಾರಿ ತಿಂದರೆ ಸಾಕಾ?
ಹ್ಞೂ, ಒಂದೇ ಸತಿಗೆ ಸಾಕಾಗುತ್ತೆ ಸರ್ ಇದು. ಎರಡು ಸತಿ, ಹ್ಞೂ, ಎರಡು ಸತಿ ಬೇಕಾದ್ರೂ ಕೊಡ್ತಾರೆ, ಮೂರನೇ ಸತಿ ಹೋದ್ರೂ ಕೊಡ್ತಾರೆ.
ಎರಡು ಸಾರಿ ಬೇಕು ಅಂದ್ರೂ ಕೊಡ್ತಾರೆ.
ನಿಮ್ಗೆ ಕೊಡಲ್ಲ ಅಂತ ಯಾವತ್ತೂ ಹೇಳಿ ಕಳ್ಸಿಲ್ಲ ಸರ್.
ನೀವು ಎರಡೆರಡು ಸಾರಿ ತಗೊಂಡಿದ್ದೀರಾ?
ಎರಡು ಸತಿ ಒಂದು ಸತಿ ತೊಗೊಂಡಿದ್ದೀನಿ ಅಷ್ಟೇ. ಎರಡು ಸತಿ ಒಂದಕ್ಕೆ ಸಾಕಾಗುತ್ತೆ ಸರ್ ನಮ್ಗೆ.
ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ ಸರ್ ಕ್ವಾಲಿಟಿ ವೈಸ್ ಎಲ್ಲ.
ಓಕೆ, ಈ ಪ್ರಸಾದ ಕೊಡ್ತಾ ಇರೋದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಇವಾಗ ಮಧ್ಯಾಹ್ನದ ಹೊತ್ತು ಎಷ್ಟೊಂದು ಜನ ಊಟ ಇಲ್ದಲ್ಲೇ ಇರ್ತಾರೆ, ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತೆ ಇವಾಗ ಕಾಲೇಜಿಂದ ಬರೋರು ನಾವಾಗಿರ್ಬೋದು, ಒಬ್ಬೊಬ್ರು ಕೆಲ್ಸಕ್ಕೆ ಹೋಗುವಾಗ ಊಟ ತಗೊಂಡ್ ಹೋಗಿರಲ್ಲ, ಎಮರ್ಜೆನ್ಸಿ ಆಗಿರುತ್ತೆ, ಅವ್ರು ಹೋಟೆಲ್ಗೆ ಹೋಗಿ ತಿನ್ನೋದು ಅವಶ್ಯಕತೆ ಇಲ್ಲ. ಇಲ್ಲಿ ಬಂದ್ರೆ ಸಿಕ್ಕೇ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ. ಒಂದ್ ಟೈಮಿಂಗ್ಸ್ ಅಂತ ಇರುತ್ತೆ, ಒನ್ ಓ ಕ್ಲಾಕ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಆಮೇಲೆ ಒನ್ ತರ್ಟಿ ಅಷ್ಟ್ರಲ್ಲಿ ಖಾಲಿ ಆಗ್ಬಿಡುತ್ತೆ. ಅಷ್ಟರಲ್ಲಿ ಎಲ್ಲ ತುಂಬಾ ಜನಕ್ಕೆ ಉಪಯೋಗ ಆಗುತ್ತೆ.
ಅಂದರೆ ತುಂಬ ಜನಕ್ಕೆ ಉಪಯೋಗ ಆಗ್ತಾ ಇದೆ.
ಬಸ್ಸಲ್ಲಿ ಬರೋರಾಗಿರ್ಬೋದು, ಕೆಲ್ಸಕ್ಕೆ ಹೋಗೋರು, ಕಾಲೇಜಿಂದ ಹೋಗೋರು, ಸ್ಕೂಲ್ ಇದೆ ಇಲ್ಲೇ ಅಕ್ಕಪಕ್ಕ ಎಷ್ಟೊಂದು, ಅವ್ರಿಗೆಲ್ಲರಿಗೂ ಉಪಯೋಗ ಆಗುತ್ತೆ ಸರ್.
ಓಕೆ, thanks ಅಪ್ಪ. ಆಯ್ತು, ಈ ಕಡೆ ಬನ್ನಿ ಬನ್ನಿ ಅಮ್ಮ, ಬನ್ನಿ ಅಮ್ಮ, ಕೊಡಿ ಕೊಡಿ ಕೊಡಿ, ಒಂದು ನಾಲ್ಕು ನಾಲ್ಕು ಜನ ಕೊಡಿ ಕೊಡಿ.
Thank you sir.
ಈ ಕಡೆ ಜನ ಸ್ವಲ್ಪ ಇದ್ದಾರೆ, ಈಸ್ಕೊಳ್ಳಿ ಅಣ್ಣ, ಈಸ್ಕೊಳ್ಳಿ ಅಣ್ಣ. ಹಾಂ, ಬನ್ನಿ ಈ ಕಡೆ ಬನ್ನಿ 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 ಬಂದ್ಬಿಟ್ಟು. ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಯು ಚಾನೆಲ್ ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ನಾವು ಬೆಂಗಳೂರಿನ ಮಲ್ಲೇಶ್ವರಂ ಯದುಗಿರಿ ಯತಿರಾಜ ಮಠ ಈ ಶ್ರೀ ರಾಮಾನುಜಾಚಾರ್ಯರು ಸ್ಥಾಪಿಸಲ್ಪಟ್ಟ ಈ ಒಂದು ದೇವಸ್ಥಾನದಲ್ಲಿ ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಮತ್ತೆ ನಾಲ್ಕು ಗಂಟೆಗೆ ಎರಡು ಬಾರಿ ಪ್ರಸಾದವನ್ನ ಊಟದ ರೂಪದಲ್ಲಿ ಪ್ರತಿನಿತ್ಯ ಕೊಡ್ತಾ ಇದ್ದಾರೆ. ಆ ಒಂದು ವಿಡಿಯೋವನ್ನ ನಿಮ್ಗೆ ತೋರಿಸೋದಕ್ಕೋಸ್ಕರ ಬಂದೀವಿ, ಬನ್ನಿ ನೋಡೋಣ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ, ತಮ್ಮ ಹೆಸರು ಸರ್?
ಎಂ ಡಿ ಜಯಸಿಂಹ ಅಂತ.
ಸರ್, ಇಲ್ಲಿ ಈಗ ಪ್ರತಿದಿನ ಬೆಳಿಗ್ಗೆ ಮತ್ತೆ ಸಂಜೆ ಊಟ ಕೊಡ್ತಾ ಇದ್ದಾರೆ ಪ್ರಸಾದದ ರೂಪದಲ್ಲಿ ಹೊಟ್ಟೆ ತುಂಬ ಅಂತ ಕೇಳ್ಪಟ್ಟಿದ್ವಿ. ಇದು ಯಾವುದು ಸರ್ ದೇವಸ್ಥಾನ?
ಹೌದು, ಇದು ಶ್ರೀ ಯದುಗಿರಿ ಯತಿರಾಜ ಮಠ ಅಂತ.
ಇದು ಯದುಗಿರಿ ಯತಿರಾಜ ಮಠ, ಎಷ್ಟು?
ಯತಿರಾಜ ಮಠ ಮಠ ಇದು ಮೂಲತಃ ಇದು ತಿರುನಾರಾಯಣಪುರ ಮೇಲ್ಕೋಟೆ ಇದೆಯಲ್ಲ, ಮಂಡ್ಯ ಮೇಲ್ಕೋಟೆ, ಅಲ್ಲೇ ಮೂಲ ಸಂಸ್ಥಾನ ನಮ್ದು.
ಮಂಡ್ಯ ಮೇಲ್ಕೋಟೆ. ಹಾ,
ಅಲ್ಲಿದು ಇದು ಒಂದು ಒನ್ ಆಫ್ the ಶಾಖೆ, ಬೆಂಗಳೂರು ಒಂದು ಶಾಖೆ.
ಇದು ಒಂದು ಶಾಖೆ. ಇಲ್ಲಿ ಎಷ್ಟು ದಿವಸದಿಂದ ಪ್ರಸಾದ ಕೊಡ್ತಾ ಇದ್ದಾರೆ?
ಈಗ ಸ್ವಾಮಿಗಳು ಪೀಠಾರೋಹಣ ಆಗಿ ಆ ತಿಂಗಳಿಗೆ ಶುರು ಆಗೋಯ್ತು ಪ್ರತಿನಿತ್ಯ.
ಹಾ, ಇಲ್ಲಿವರೆಗೆ ಎಷ್ಟು ವರ್ಷ ಆಗಿದೆ?
ಆಗಲೇ ಏಳನೇ ವರ್ಷ ಆಯಿತು, ಎಂಟು ವರ್ಷ ಆಗೋಯ್ತು ಆಗೆಲ್ಲ.
ಎಂಟು ವರ್ಷದಿಂದ ಪ್ರಸಾದ.
ಮಧ್ಯದಲ್ಲಿ ಕೊರೋನಾ ಬಂದಾಗಲೂ ಭಾಳ ಜನಕ್ಕೆ ಉಪಯೋಗ ಆಗೋಯ್ತು ಇಲ್ಲಿ.
ಈಗ ಬೆಳಿಗ್ಗೆ ಮ- ಮಧ್ಯಾಹ್ನ ಎಷ್ಟು ಗಂಟೆ ಕೊಡ್ತಾರೆ ಪ್ರಸಾದ ಇಲ್ಲಿ?
ಮಧ್ಯಾಹ್ನ ಒಂದು ಗಂಟೆಗೆ, ಮದ್ ಸಾಯಂಕಾಲ ನಾಲ್ಕು ಗಂಟೆಗೆ.
ಎಲ್ಲ ಕಡೆ ಒಂದೊಂದು ಟೈಮ್ ಕೊಡ್ತಾರೆ. ಮಧ್ಯಾಹ್ನ ಒಂದ್ ಒಂದ್ ಗಂಟೆ ಕೊಡೋದು ಸರಿ, ನಾಲ್ಕು ಗಂಟೆ ಯಾವ ಕಾರಣಕ್ಕೆ ಕೊಡೋದು?
ಇಲ್ಲಿ ಹಾಂ ಅದೇ ಒಳ್ಳೆ ಪ್ರಶ್ನೆ ಇದು. ಯಾಕೆಂದರೆ ನಾಲ್ಕು ಗಂಟೆಗೆ ವಿದ್ಯಾರ್ಥಿಗಳು ಸ್ಕೂಲ್ ಮುಗಿಸ್ಕೊಂಡು ಬರ್ತಾ ಇದ್ದಾರೆ.
Wow, super.
ಆ ಟೈಮ್ನಲ್ಲಿ ಅವ್ರು ಕೊಡಬೇಕು ಅನ್ನೋ ಸ್ವಾಮಿಗಳಿಗೆ ಆಸೆ.
ಹಾ ಹಾ
ಪಾಪ ಬಸ್ ಸ್ಟ್ಯಾಂಡ್ ಇಲ್ಲೇ ಬಸ್ ಸ್ಟ್ಯಾಂಡ್ ಇದೆ, ರಾಮಾನುಜ ವೃತ್ತ ಇಲ್ಲೇ ಯತಿರಾಜ ಮಠ ಎದುರುಗಡೆ.
ಹ್ಮ್ ಹ್ಮ್
ಎಲ್ಲರೂ ಪ್ರಸಾದ ತಗೋ ಹುಡುಗರು ಹೇಗೆ ಬರ್ತಾರೆ ನೀವು ನೋಡ್ಬೇಕು. ನಾಲ್ಕು ಗಂಟೆಗೆ ಪಾಪ ಆ ಟೈಮ್ ಬಂದು ಪ್ರಸಾದ ತಗೊಳ್ತಾರೆ,
ಹಾ ಹಾ ಮಕ್ಕಳಿಗೆ ಅದು ಮಧ್ಯಾಹ್ನ ಟೈಮು.
ಬರ್ತಾರೆ. ಮಕ್ಕಳು ಬರ್ತಾರೆ, ದೊಡ್ಡವರು ಬರ್ತಾರೆ, ಬಟ್ ಮಕ್ಕಳಿಗೆ ಅಂತಾನೆ ಅದಾಗಿದೆ.
ಹಾ ಹೌದೌದು. ಹ್ಮ್
ಬೆಳಿಗ್ಗೆ ಆದರೂ ಆಟೋ ಡ್ರೈವರ್ಸು ಫುಟ್ಪಾತ್ನಲ್ಲಿ ಪಾದಚಾರಿಗಳು ಹೋಗ್ತಾ ಇರ್ತಾರೆ, ಅವರಾಗಲಿ ಅಂತ ಎಲ್ರಿಗೂ ಬರಲಿ, ಎಲ್ಲರೂ ತಗೊಳ್ಳಿ ಅಂತ.
ಶ್ರಮಿಕ ವರ್ಗದವ್ರು ಕೊಡ್ತಾ ಇದ್ದಾರೆ. ಹಾ ಹಾ
ವೃದ್ಧರು ತುಂಬ ಜನ ವಯಸ್ಸಾದವ್ರು ಬರ್ತಾರೆ, ಕಾಯ್ತಾ ಇರ್ತಾರೆ, ಕ್ಯೂ ನೋಡ್ಬೇಕು ನೀವು, ಪಾಪ ಕಾಯ್ತಾ ಇರ್ತಾರೆ, ಸಂತೋಷ ತಗೊಳ್ತಾರೆ.
ಹೌದೌದು. ಹ್ಮ್
ಕೈ ತುಂಬ ಅವ್ರಿಗೆ ಒಂದೊಂದು ದಿವಸ ಒಂದೊಂದು ಪದಾರ್ಥ, ಒಂದು ದಿವಸ ಪಲಾವು, ಒಂದು ದಿವಸ ಬಿಸಿ ಬೇಳೆಭಾತು, ಒಂದು ದಿವಸ ಪುಳಿಯೋಗರೆ, ಒಂದು ಸಕ್ಕರೆ ಪೊಂಗಲು, ಅದಲ್ಲದೆ ಮಠದಲ್ಲಿ ಫಂಕ್ಷನ್ಗಳು ನಡೀತಾ ಇರುತ್ತೆ, ಅದನ್ನೂ ನಾವು ಕೊಡ್ತೀವಿ.
ಹ್ಮ್ ಹಾ ಹಾ
ಮಿಕ್ಕಿರೋ ಫುಲ್ಲು ಅವ್ರಿಗೆ ಪಾಯಸ ಕೊಡ್ತೀವಿ, ಎಷ್ಟೊಂದು ಸಲ ರವೆ ಶೀರಾ ಕೊಡ್ತೀವಿ, ಸ್ವೀಟು ಅದೆಲ್ಲ ಆಗುತ್ತೆ.
ಹ್ಮ್ ಹಾ ಹಾ ವಿಶೇಷ ಪೂಜೆಗಳಿದೆ, ವಿಶೇಷ ಊಟೋಪಚಾರನೂ ಕೊಡ್ತೀರಾ?
ಹೌದೌದು ಸಿಗುತ್ತೆ. ಅವರು ಅದು ಸಿ ಅವ್ರಿಗೂ ಭಕ್ತಾದಿಗಳಿಗೆ ಪ್ರಸಾದ ಅಂತಾನೆ ಇದು.
ಹ್ಮ್ ಹ್ಮ್
ಇದು ತಿಂಡಿ ಗಿಂಡಿ ಅಂತ ಕೊಡ್ತಿಲ್ಲ, ಪ್ರಸಾದ ಅಂತಾನೆ ಕೊಡೋದು.
ಹ್ಮ್ ಹ್ಮ್
ಅದು ರಾಮಾನುಜರ ಆಶೀರ್ವಾದ ಆಗಿರೋದು, ಅದು ಪೂಜೆ ಆಗಿರೋದು, ದೇವ್ರಿಗೆ ನೈವೇದ್ಯ ಆಗಿರೋದೇ ಕೊಡೋದು ಆಗುತ್ತೆ.
ಓ, ದೇವ್ರ ನೈವೇದ್ಯ ಆಗಿರೋ ಒಂದು ಪ್ರಸಾದವನ್ನೇ ಜನಗಳಿಗೆ ಕೊಡುವಂತ.
ಹೌದೌದು, ಪ್ರ ರೂಪದಲ್ಲಿ ಎಲ್ರಿಗೂ ಆಗ್ಲಿ ಅಂತಾನೆ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದೇ ಒಂದು ಅಭಿಲಾಷೆ.
ಹ್ಮ್ ಹೌದೌದು.
ಸುಮ್ಮನೆ ಹಾಗಾಗಿ ಕೊಟ್ಬಿಟ್ರೆ ಹಾಕ್ಬಿಡ್ದು. ದೇವ್ರ ನೈವೇದ್ಯ ಆಗಿ ನೀವು ತಗೊಂಡು ನಿಮಗೂ ಸಂತೋಷ.
ಹ್ಮ್
ನೀವು ನಿಮ್ಮನೆ ಅಡುಗೆ ಮಾಡ್ತಾ ದೇವ್ರ ಹೆಸರು ಹೇಳ್ತಾ ಮಾಡಿ, ಎಷ್ಟು ರುಚಿಯಾಗಿರುತ್ತೆ.
ಹ್ಮ್ ಇಲ್ಲ ಇಲ್ಲ, ನಾವು ತಗೊಂಡ್ವಿ, ತುಂಬಾ ಒಳ್ಳೆ ಪ್ರಸಾದ, ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು.
ಹೌದು ಹೌದು ಹೌದು
ಆ, ರಾಮಾನುಜಾಚಾರ್ಯರು ಅಂದ್ರೆ ನಾವೆಲ್ಲ ನೋಡೋ ಭಾಗ್ಯ ಇಲ್ಲ, ಬಟ್ ಅವ್ರ ಹೆಸರಲ್ಲಿ ನಡ್ಕೊಂಡು ಹೋಗ್ತಾ ಇದೆಯಲ್ಲ, ಅದು ಇಂಥ ಬೆಂಗಳೂರು ಅಂತ ದೊಡ್ಡ ಮಲ್ಲೇಶ್ವರಂ ಸಿಟಿಲಿ ಬಹಳ ಖುಷಿ ಆಗುತ್ತೆ.
ಬಾಗೆ ಹೌದು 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 ಹೌದು
ಡೈಲಿ ಇದು ಎರಡು ಟೈಮ್ ಇರುತ್ತೆ ಸರ್? ಇದು ಎರಡು ಟೈಮ್ ಇರುತ್ತೆ, ನಿಲ್ಸೋದೇ ಇಲ್ಲ.
ಇರುತ್ತೆ ಡೈಲಿ ಇದೆ, ನಿಲ್ಸೋದೇ ಇಲ್ಲ ಸರ್. ಮುನ್ನೂರ ಅರವತ್ತೈದು ದಿವಸನೂ ಯಾವತ್ತೂ ನಿಲ್ಸೋಂಗೆ ಇಲ್ಲ.
ಭಾನುವಾರನೂ ಇರುತ್ತೆ.
ಯಾಕಂದ್ರೆ ಭಾನುವಾರ ಹೊಟ್ಟೆ ಹಸಿವಲ್ವಾ, ಇನ್ನೂ ಜಾಸ್ತಿ ಹಸಿಯುತ್ತೆ, ಅದನ್ನ ಕೊಡಲೇಬೇಕು.
ಹಾ ಹೌದು ಹೌದೌದು. ತಾವು ಇಲ್ಲಿ ದೇವಸ್ಥಾನದಲ್ಲಿ ಏನಾಗಿದ್ದೀರಾ ಸರ್?
ನಾನು ಇಲ್ಲಿ ಮೊದಲಿಂದ ನಾನು ಒಂದು ಸರ್ವಿಸ್ ಮೋಟೋಸ್ ಅನ್ನಂಗೆ ನಮ್ಮ ತಂದೆ ತಾಯಿ ನನ್ನ ಬಿಟ್ಕೊಟ್ಬಿಟ್ಟಿದ್ದಾರೆ.
ಇಲ್ಲಿಗೇನೆ ಪ್ಲೆಡ್ಜ್ ಮಾಡ್ಬಿಟ್ಟಿದ್ದಾರೆ.
ಈ ಇಲ್ಲಿಗೆ ಅಂತಾನೆ ಈ ಕೆಲವು ಹಸುಗಳು ಬಿಟ್ಬಿಡ್ತಾರೆ ಗೊತ್ತಾ, ಹಳ್ಳಿ ಕಡೆ ಮೇಯ್ಕೊಂಡು ಹೋಗ್ಲಿ ಅಂತ.
ಹಾ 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 ಹೌದೌದು. ದಾನ ಬಿಟ್ಟು ಬಿಟ್ಟು ಬಿಟ್ಬಿಡ್ದಲ್ಲ.
ದಾ ಆ ರೀತಿ ನಮ್ಮ ತಂದೆ ತಾಯಿ ನಾನು ಓದಿದೆ ಚೆನ್ನಾಗಿ ದೇವ್ರದಿಂದ.
ಹಾ, ಏನ್ ಓದಿದ್ದೀರಾ ಸರ್ ನೀವು?
ನಾನು ಎಮ್ ಎ ಸೋಷಿಯಾಲಜಿ ಓದಿದೆ, ಬಿ ಎಸ್ ಸಿ ಸ್ಟ್ಯಾಟಿಸ್ಟಿಕ್ಸ್ ಓದಿದೆ, ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್ ಓದಿದೆ, ಫೆಲೋಶಿಪ್ ಇನ್ ರಿಲೀಜಿಯಸ್ ಎಕ್ಸ್ಪೀರಿಯನ್ಸ್ ಓದಿದೆ, sports diploma A grade coach basketball, ಇಷ್ಟು ಇಟ್ಕೊಂಡು.
ನೀವು ಸ್ಪೋರ್ಟ್ಸ್ ಮ್ಯಾನ್ ಹಂಗಾದ್ರೆ?
ಹೌದು, ನಾನು ಕರ್ನಾಟಕನ ಮತ್ತು ಭಾರತನ ಏಷ್ಯಾನ ಬ್ಯಾಸ್ಕೆಟ್ಬಾಲ್ ಟೆಕ್ನಿಕಲ್ ಅಫಿಷಿಯಲ್ ಆಗಿ ಈಗಲೂ ಹೋಗ್ತಾ ಇರ್ತೀನಿ ಸರ್, ಹಲವಾರು ಕಡೆ ಈಗಲೂ ಹೋಗ್ತೀನಿ.
ಈಗ್ಲೂ ಕೂಡ?
ನನಗೆ ವಯಸ್ಸಿಂದ ಏನೂ ಇಲ್ಲ ಸರ್, ಸೆವೆಂಟಿ ಆಗೋಯ್ತು, ಸೆವೆಂಟಿ ಟೂ ಬರ್ತಾ ಇದ್ದೀನಿ.
ನಿಮ್ಗೆ ಎಷ್ಟು ವರ್ಷ ಸರ್ ಈಗ? ಸೆವೆಂಟಿ ತರ ಕಾಣದೇ ಇಲ್ವಲ್ಲ ಸರ್ ನೀವು, ಸೆವೆಂಟೀನ್ ತರ ಇದ್ದೀರಾ.
ಪುಣ್ಯ ಸರ್, ಇರಲಿ ಇರಲಿ ಸರ್.
ಆರೋಗ್ಯದ ಗುಟ್ಟಿರ್ಬೋದು, ಭಗವಂತನ ಇರ ನಿಮ್ಮ ಕ್ರಿಯಾಶೀಲತೆ ಇರ್ಬೋದು.
ದೊಡ್ಡವ್ರ ಆಶೀರ್ವಾದ, ಗುರುಗಳ ಆಶೀರ್ವಾದ ಸರ್.
ಹೌ-
ಆ ರೀತಿ ನೀವು ಗುರುಗಳ ಹಿಂದೆನೇ ಇರ್ರಿ, ದೊಡ್ಡವ್ರ ಹಿಂದೆ ಇರ್ರಿ, ನಿಮ್ಮ ವಯಸ್ಸು ನಿಮ್ಗೆ ಗೊತ್ತೇ ಆಗೋಲ್ಲ.
ಹಾ ಹಾ
ಸರ್ವೀಸ್ ಮಾಡ್ತಾ ಇರ್ರಿ ಡೈಲಿ, ನಿಮ್ಮ ವಯಸ್ಸು ನಿಮ್ಗೆ ಗೊತ್ತೇ ಆಗೋಲ್ಲ.
ಹ್ಮ್ ಹ್ಮ್ ಗುರಿ ಮಾಡ್ಬೇಕು ಅಂದ್ರೆ ಗುರಿ ಹಿಂದೆ ಇರ್ಬೇಕು.
ಹೌದೌದು ಹೌದು, ಗುರಿ ಇರಬೇಕು, ಆವಾಗಲೇ ನಮ್ಗೆ ಗರಿ ಬರುತ್ತೆ. ಗರಿ ಬೇಕಾಗಿಲ್ಲ ನಮಗೆ, ಗುರು ನಮ್ಗೊಂದು ಗುರಿ, ಅವಾಗ ಗರಿ ಮೂರು ಇರುತ್ತೆ.
ಹಾ ಹ್ಮ್ ಹ್ಮ್ ಹ್ಮ್. ಹಾ, ಹೌದು.
ಅದು ಮೂರು ಇಲ್ಲ ಅಂದರೆ ಕಷ್ಟ. ನಾವು ಏನೋ ಮಾಡ್ತೀನಿ ಎಲ್ಲ ಹೋಗ್ತೀನಿ ಅಲ್ಲ, ಸಮಾಜಕ್ಕೆ ಮಾಡಿ.
ಹ್ಮ್
ಸಮಾಜ ನಿಮಗೆ, ಸಮಾಜ ಏನು ಎಕ್ಸ್ಪೆಕ್ಟ್ ಮಾಡಬೇಡಿ, ಆದರೆ ಸಮಾಜ ನಿಮ್ಗೇನೋ ಕೊಡುತ್ತೆ ಅಂತ ಮಾಡ್ತಾ ಹೋಗಿ, ಆಟೋಮೆಟಿಕ್ ಮುಂದೆ ಹೋಗುತ್ತೆ.
ಹ್ಮ್ ಹ್ಮ್.
ಮನ್ ನಾನು ಐವತ್ತು ವರ್ಷದಿಂದ ಸರ್, ನಂಗೆ ಸೆವೆಂಟಿ ಟು, ನಾನು ಹದಿನೈದನೇ ವರ್ಷಕ್ಕೆ ಇಲ್ಲಿ ಬಂದೆ.
ನೀವಿಲ್ಲಿ ಎಷ್ಟು ವರ್ಷದಿಂದ ಸರ್ವಿಸ್ ಮಾಡ್ತೀರಿ? ಹಾ
ಪಕ್ಕದಲ್ಲೇ ಮಾರ್ಕೆಟ್ ಪಕ್ಕದಲ್ಲೇ ನಮ್ಮ ಮನೆ. ಚಿಕ್ಕ ವಯಸ್ಸಿಂದ ಇಲ್ಲೇ ನಾಲ್ಕು ಸ್ವಾಮಿಗಳು ನೋಡಿದೆ.
ಹಾ ಹಾ. ನಾಲ್ಕನೇ ಸ್ವಾಮಿಯವರು ಈಗಿರೋರು.
ನಾಲ್ಕನೇ ಸ್ವಾಮಿಗಳು ನೋಡಿದ್ದು ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಅಂತ ಐಶಾಮಿ ಫ್ಯಾಮಿಲಿ.
ಈಗಿರೋ ಸ್ವಾಮೀಜಿಯವರ ಪರಿಚಯ ಮಾಡ್ತೀರಾ? ಹಾ ಹಾ
ಮೊದಲಿಂದ ಇವ್ರ ತಂದೆ ತಾಯಿಗಳು ಸ್ವಾಮಿಗಳಿಗೆ ಮೇಲ್ಕೋಟೆಯಲ್ಲಿ ದೀಪ ಹಚ್ಚೋರು. ಅವಾಗೆಲ್ಲ ದೀಪದ ಬುಟ್ಟಿ, ಇವ್ರ ತಂದೆ ಪಾಪ ಎಲ್ ಹ್ಞೂ ತಂದೆ ಅವರೆಲ್ಲ ದೀಪದ ಬುಟ್ಟಿ ಹಚ್ಕೊಂಡು ರೋಡ್ನಲ್ಲಿ ಬಂದು ಇವ್ರ ತಾಯಿ ರಂಗೋಲಿ ಹಾಕಿ ದೇವ್ರಿಗೆಲ್ಲ ಪ್ರಸಾದ ನೈವೇದ್ಯ ಮಾಡಿಸಿ ಆಮೇಲೆ ಬಿಡಿಸಿದ್ರು.
ಹಾ ಹೌದು, ಮಣ್ಣಿನ ದೀಪ. ಹ್ಮ್ ಹ್ಮ್. ಒಳ್ಳೆ ಕುಟುಂಬದವ್ರು ಆಗಿದ್ರು ಕೂಡ.
ಈಗಲೂ ಒಳ್ಳೆ ಸಂಸ್ಕಾರ, ಒಳ್ಳೆ ಸಂಸ್ಕಾರ ಇರೋದ್ರಿಂದ ಇದೆಲ್ಲ ಮನ್ಸಿಗೆ ಬರುತ್ತೆ.
ಹೌದೌದು.
ನೀವು ಸಂಸ್ಕಾರ ಯಾವಾಗ ಚೆನ್ನಾಗಿದೆಯೋ ಎಲ್ಲ ಬರುತ್ತೆ. ಇವ್ರಿಗೆ ಅದು ಸಂಸ್ಕಾರ ಬಂತು.
ಹಾ ಹಾ.
ಯಾರೋ ಏನು ಯಾವ ವರ್ಗದವರು ಬೇಡ, ಕೆಳವರ್ಗ ಅಂತ ಅವ್ರು ಹೇಳೋದಲ್ಲ ಯಾವಾಗಲೂ.
ಹ್ಮ್ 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 ಹ್ಮ್.
ನಾವು ಹೇಳ್ತಿದೀವಿ, ಅವ್ರು ಹೇಳೋಲ್ಲ. ಎಲ್ಲರೂ ಸಮಾಜದಲ್ಲಿ ಎಲ್ಲರೂ ಒಂದೇ, ಐಕ್ಯತೆ ಇರಬೇಕು, ಎಲ್ಲರೂ ಒಂದೇ ಕೆಲಸ ಮಾಡಬೇಕು, ಎಲ್ಲರೂ ಊಟ ಮಾಡಬೇಕು.
ಅದು ಒಳ್ಳೇದು, ಹೌದು. ಹ್ಮ್ ಹ್ಮ್ ಹ್ಮ್.
ನಾವು ಉಸಿರಾಡ್ತೀವಿ, ನೀವು ಉಸಿರಾಡ್ತೀರಾ, ಅವರು ಅದೇ ರೀತಿ ರಾ ಸ್ವಾಮಿಗಳು ಉಸಿರಾಡ್ತಾರೆ, ನೀವು ಉಸಿರಾ ನಾನು ಉಸಿರಾಡ್ತೀನಿ, ರಾಮಾನುಜಾಚಾರ್ಯರು ಉಸಿರಾಡ್ತಿದ್ರು.
ಖಂಡಿತ ಖಂಡಿತ. ಹ್ಮ್. ಹೌದೌದು.
ಅಂದ್ರೆ ಅವಾಗ ಭೇದ ಭಾವ ಇತ್ತಾ?
ಹ್ಮ್ ಹ್ಮ್.
ಇರಲಿಲ್ಲ. ನಾವು ಈಗೀಗ ಮಾಡ್ಕೊಳ್ತಾ ಇದ್ದೀವಿ, ಬೇಕಾಗಿಲ್ಲ.
ಹೌದೌದು ಹೌದು.
ಎಲ್ಲರೂ ಒಂದೇ. ಸಮಾಜದಲ್ಲಿ ಕಟ್ಟ ಕಡೆಯವನೂ ಇಲ್ಲ ಸರ್, ಎಲ್ಲರೂ ಮೇಲಿರೋರೆ, ಎಲ್ಲ ಸಮಾನರೇ.
ಎಲ್ಲರೂ ಸಮಾನರೇ.
ಯಾರು ಯಾವತ್ತೂ ಆ ರೀತಿ ಭೇದ ಭಾವ ಬಯಸ ಕೂಡ ಅದು ಇವ್ರದ್ದು ಒಂದು ಒಂದು ಸಂಸ್ಕೃತಿ.
ಒಳ್ಳೇದು ಒಳ್ಳೇದು ಸರ್, ಹೌದು.
ಅದಕ್ಕೆ ಇವರು ಹಿರಿಯರಿಗೆ, ವಿದ್ಯಾರ್ಥಿಗಳಿಗೆ, ಆಮೇಲಿಂದ ವಯೋವೃದ್ಧರಿಗೆ, ಆಮೇಲಿಂದ ಅಶಕ್ತರಿಗೆ ಇವ್ರಿಗೆಲ್ಲ ಪಿಂಚಣಿ ಯೋಜನೆ ಮಾಡಿದ್ದಾರೆ. ತೊಂಡನೂರು ಅಂತ ನಮ್ಮ ಮೇಲ್ಕೋಟೆ ಹತ್ರ ತೊಂಡನೂರು ಕೆರೆ, ತೊಂಡನೂರು ತಾವು ಕೇಳಿರ್ಬೋದು.
ಹ್ಮ್ ಹ್ಮ್
ಮೋತಿ ತಲಾಬ್ ಅಂತ ರಾಮಾನುಜಾಚಾರ್ಯರು ಅಲ್ಲಿ ಒಂದು ಹಳ್ಳದಲ್ಲಿ ಕೋ ತಮ್ಮ ತ್ರಿದಂಡ ಇಟ್ಟಾಗ ಅಲ್ಲಿ ನೀರು ಬಂತು.
ಹ್ಮ್. ಕೆರೆ ತಣ್ಣೂರು, ಕೆರೆ ತಣ್ಣೂರು.
ಈಗಲೂ ಇದೆ ಮೋತಿ ತಲಾಬ್ ಅಂತ.
ಹೌದು ಹೌದೌದು.
ನೋಡ್ಬೇಕದು. ಮೋತಿ ಅಂದರೆ ಆ ಥರ ಮುತ್ತಿನ ಥರ ಇದೆ ನೀರು. ಈಗಲೂ ಹೋಗ್ಬೋದು, ನಿಮ್ಮ ಮುಖ ಅಲ್ಲಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಇದು ಮೇಲ್ಕೋಟೆ ನಮ್ಮ ಗೋಪುರ ಇದೆಯಲ್ಲ, ಆ ನೀರಿನಲ್ಲಿ ಕಾಣಿಸುತ್ತೆ.
ಹ್ಮ್. ಈಗ ಇಡೀ ನಿಮ್ಮ ಇಲ್ಲಿ ದೇವಸ್ಥಾನ ಅಥವಾ ಟ್ರಸ್ಟ್ ಯಾವ್ದಾರು ಇದೆ ಸರ್ ಇಲ್ಲಿ?
ಇದೆ ಇದೆ.
ಟ್ರಸ್ಟ್ ಇಂದ ಇನ್ನು ಬೇರೆ ಬೇರೆ ಏನು ಸಾಮಾಜಿಕ ಕಾರ್ಯಕ್ರಮಗಳು ಸ್ವಾಮೀಜಿಗಳು ಬಂದಾಗಿಂದ ನಡೀತಾ ಇದೆ?
ಹೌದು, ಹೆಲ್ತ್ ಕಾರ್ಡ್ ಅಂತ ಮಾಡಿದ್ದಾರೆ.
ಹಾ.
ಆಮೇಲಿಂದ ಬೇರೆಯವ್ರಿಗೆ ವೃದ್ಧಾಶ್ರಮ ವೃದ್ಧರಿಗೆ ಒಂದು ಪೆನ್ಷನ್ ಸ್ಕೀಮ್ ಮಾಡಿದ್ದಾರೆ, ಸೋಲಾರ್ ಸ್ಕೀಮ್ ಮಾಡಿದ್ದಾರೆ.
ಓಕೆ. ಹಾ.
ಮಧ್ಯಾಹ್ನ ಹಾಲು ವಿತರಣೆ ಮಾಡಬೇಕು ಅಂತ ಹಳ್ಳಿ ಕಡೆ ಮಾಡಿದ್ದಾರೆ, ಅದು ತೊಂಡನೂರಿನಲ್ಲಿ.
ಹ್ಮ್ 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 ಹ್ಮ್.
ಗೋಶಾಲೆ ಮಾಡಿದ್ದಾರೆ.
Wow, super.
ಆಮೇಲಿಂದ ಅವರ ರಕ್ತ ನಿಧಿ ಒಂದಿದೆ, ಬ್ಲಡ್, ಅದು ಕ್ಯಾಂಪ್ ಈಗ ತಾನೇ ನಡೀತು.
ಹಾ, ಬ್ಲಡ್ ಕ್ಯಾಂಪ್. ಹ್ಮ್ ಹ್ಮ್.
ಅವರ ಎಪ್ಪತ್ತೈದು ವರ್ಷಕ್ಕೆ ಎಪ್ಪತ್ತೈದು ಯೂನಿಟ್ ತಗೊಳ್ಬೇಕು ಅಂದ್ರೆ ಎಂಬತ್ತೆಂಟು ಜನ ಬಂದು ವಾಲಂಟಿಯರ್ ಕೊಟ್ಟರು.
ಓಕೆ. ಹ್ಮ್ ಹ್ಮ್ ಹ್ಮ್.
ಯಾವ ಗ್ರೂಪ್ ಎಲ್ಲ ಕೊಟ್ಟರು.
ಈ ವಿದ್ಯೆ.
ಕೇಳಿ, ಈಗ ತೊಣ್ಣೂರಿನಲ್ಲಿ ನಡೀತಾ ಇದೆ.
ಹ್ಮ್.
ಅವ್ರಿಗೆಲ್ಲ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, ಬುಕ್ ಕೊಟ್ಟಿದ್ದಾರೆ.
ಓ.
ಅವ್ರು ಆಂಗ್ಲ ಕಲಿತಾ ಆಂಗ್ಲ ಭಾಷೆನಲ್ಲಿ ಈ ಸಲ ರಿಪಬ್ಲಿಕ್ ಡೇ ದಿವಸ ಮಾತಾಡಿದ್ರು.
ಹ್ಮ್ ಹ್ಮ್.
ಅವ್ರಿಗೆ ಏನು ಎಷ್ಟು ಸ್ಕೋರೆಲ್ಲ ಭಾಳ ಮೂವತ್ತೈದಕ್ಕಿಂತ ಕಮ್ಮಿ ಇತ್ತು.
ಹಾ.
ಇವಾಗೆಲ್ಲ ಅರವತ್ತು, ಅರವತ್ತೈದು, ಎಂಬತ್ತರ ತನಕ ಈ ಸಲ ತಗೊಂಡಾರೆ ವಿದ್ಯಾರ್ಥಿಗಳು.
ಈಗ ಈ ಶಾಖೆಗಳಿದೆಯಲ್ಲ, ಈ ಶಾಖೆಗಳೆಲ್ಲ ರಾಮಾನುಜಾಚಾರ್ಯರೇ ಪ್ರತಿಷ್ಠಾಪನೆ ಮಾಡಿದಂಥದ್ದು.
ಹಾಂ ಹೌದು. ಈ ಇದು ಕೆಲವೆಲ್ಲ ಮಾಡಿದ್ರು.
ಹ್ಮ್.
ಕಾಶ್ಮೀರದಲ್ಲಿ ಅವ್ರು ಶ್ರೀಭಾಷ್ಯ ತಮ್ಮ ಪ್ರಕರಣದಲ್ಲೇ ತಾವೇ ಬರೆದ್ರು, ಸರಸ್ವತಿ ಅಲ್ಲಿ ಪೀಠದಲ್ಲಿ.
ಹಾ. ಹ್ಮ್
ಆಮೇಲಿಂದ ಅಲ್ಲೆಲ್ಲ ಹಲವಾರು ನಮ್ಮ ದಕ್ಷಿಣ ಭಾರತದಲ್ಲಿ ಅವರಿಗೆ ಸ್ವಲ್ಪ ತೊಂದರೆ ಆದಾಗ ಕರ್ನಾಟಕಕ್ಕೆ ಬಂದು ಹನ್ನೆರಡು ವರ್ಷ ಇದ್ದರು.
ಹ್ಮ್
ಅವರು ಇಲ್ಲಿ ಬಂದಾಗ ಅವರಿಗೆ ಎಂಬತ್ತು ವರ್ಷ ಆಗಿತ್ತು.
ಅಬ್ಬಬ್ಬಬ್ಬ.
ಸ್ವಾಮಿಗಳು ನೂರಿಪ್ಪತ್ತು ವರ್ಷ ಇದ್ರು ರಾಮಾನುಜಾಚಾರ್ಯರು.
ಹ್ಮ್ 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 ಹ್ಮ್
ಇಲ್ಲೇ ಅವರು ಹನ್ನೆರಡು ವರ್ಷ ತಮ್ಮ ಎಲ್ಲ ಸಾಲಿಗ್ರಾಮದಿಂದ ಬಂದು ತೊಂಡನೂರಿಗೆ ಬಂದು ಮೇಲ್ಕೋಟೆಯಲ್ಲಿ ಚಲುವನಾರಾಯಣ ಪ್ರತಿಷ್ಠೆ ಮಾಡಿ ಆವಾಗಲೇ ವೈರಮುಡಿ ಅದು ನಡೀತಾ ಇದೆ.
ವೈರಮುಡಿ ಅಂತಂದ್ರೆ ಜಗತ್ತಿಗೆ ಪ್ರಸಿದ್ಧಿ ಈಗ ಅದು.
ವೈರಮುಡಿ, ಹೌದು, ವೈರ ಅಂದರೆ ವಜ್ರ, ಮುಡಿ ಅಂದರೆ ಅವರ ಒಂದು ಕಿರೀಟ.
ಹ್ಮ್ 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 ಹೌದು.
ಅದಾದ್ಮೇಲೆ ರಾಜಮುಡಿ ಆಗುತ್ತೆ. ವೈರಮುಡಿ ಆದ್ಮೇಲೆ ರಾಜಮುಡಿ ಅವತ್ತೇ ಆಗುತ್ತೆ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲೇ ವೈರಮುಡಿ ಅಂದ್ರೆ ಫೇಮಸ್. ಸಹಸ್ರಾರು ಎಲ್ಲಾ ವರ್ಗದ ಜನನು ಪೂಜೆ ಮಾಡ್ತಾರೆ.
ಅಯ್ಯೋ, ಎಲ್ಲ ವರ್ಗದ ಎಲ್ಲರೂ ವರ್ಗದವರು ಅದನ್ನ ಉತ್ಸವನ ಮಾಡ್ತಾರೆ.
ಹೌದೌದು ಹೌದೌದು.
ನೀನು ಬೇಡ ತಾನು ಬೇಡ ಅಂತ ಅಲ್ಲಿ ಇಲ್ವೇ ಇಲ್ಲ. ಎಲ್ಲರೂ ಬರಬೇಕು, ಎಲ್ಲರೂ ಮಾಡಬೇಕು, ತೇರು ಎಳಿಬೇಕು, ಆಮೇಲೆ ಎಲ್ಲ ನಡೀತೆ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಈ ರೀತಿ ಕಾರ್ಯಕ್ರಮಗಳು ತುಂಬ ನಡೀತಾ ಇರುತ್ತೆ.
ಈ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳ ಬಗ್ಗೆ ಹೇಳಿದರೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಪೂಜೆ ಇರ್ತದೆ ಇಲ್ಲಿ?
ಇದು ಬೆಳಗ್ಗೆ ಬೆಳಗ್ಗೆಯಿಂದ ಶುರುವಾಗುತ್ತೆ.
ಹಾ
ಒಂದು ನಾದಸ್ವರ ಬೆಳಗ್ಗೆ ಎದ್ದು, ಗೋ ವಿಶೇಷ ದಿವಸ ಗೋ ಬರುತ್ತೆ, ನಾದಸ್ವರ ನಿತ್ಯ ಇರುತ್ತೆ.
ಹಾ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ನಂಬಿ ಅಂತಿದ್ದಾರೆ, ಅವರು ಡೈಲಿ ಪೂಜೆ ನಡೆಸ್ತಾರೆ.
ಹ್ಮ್ ಹ್ಮ್
ಮೂರ್ನಾಲ್ಕು ಜನ ಪೂಜೆ ಇದೆ. ಆಮೇಲೆ ಇಲ್ಲಿ ನಾಲಾಯಿರ ದಿವ್ಯ ಪ್ರಬಂಧ, ನಮ್ಮಲ್ಲಿ ಎರಡು ಉಭಯ ವೇದ, ಒಂದು ಸಂಸ್ಕೃತ ಒಂದು ತಮಿಳು.
ಹ್ಮ್ ಹ್ಮ್
ನಾಲಾಯಿರ ದಿವ್ಯ ಪ್ರಬಂಧ ಆಗಲೇ ತೊಂಬತ್ತಾರು ಸರಿ ಹೇಳಿದ್ದಾರೆ ಇಲ್ಲಿನ ಗೋಷ್ಠಿ, ಮಹಿಳಾ ಗೋಷ್ಠಿ ತೊಂಬತ್ತಾರು ಸಲ.
ಹ್ಮ್
ನೂರು ಹೇಳ್ಬಿಟ್ರೆ ಅದು ಆ ಥರ ಯಾರೂ ಹೇಳಿಲ್ಲ, ನೂರು ಸಲ ಅದಾಗುತ್ತೆ.
ಹ್ಮ್
ಒಂದು ಇದನ್ನು ಹೇಳ್ಬೇಕಾದ್ರೆ ಇನ್ನೂರು ದಿವಸ ಬೇಕು.
ಹ್ಮ್
ಆ ಥರ ತೊಂಬತ್ತೈದು ಸಾರಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಮ್ಮಲ್ಲಿ ಆಳ್ವಾರ್ ಗೋಷ್ಠಿ, ಆಂಡಾಳ್ ಗೋಷ್ಠಿ ಎರಡು ಇದೆ.
ಹ್ಮ್
ಆಳ್ವಾರ್ನಲ್ಲಿ ಎಲ್ಲರೂ ಇದ್ದಾರೆ, ಯಾವ ವರ್ಗದವರು ಎಲ್ಲರೂ.
ಹ್ಮ್
ಪೈಗೆ ಆಳ್ವ, ಪೂತತ್ತಾಳ್ವ, ಪೇಯಿ ಆಳ್ವ, ತಿರುಮಶ, ತಿರುಪಾಣ, ನಮ್ಮಾಳ್ವ, ಮಧುಕವಿ, ಆಂಡಾಳ್.
ಹ್ಮ್
ಆಂಡಾಳ್ ಒಬ್ಳು ಹೆಂಗಸು, ಹೆಂಗಸು ಒಬ್ಳು.
ಆಂಡಾಳ್ ಹೆಂಗಸು ಒಬ್ರು. ಹ್ಮ್ ಹ್ಮ್ ಹ್ಮ್
ಆ ರೀತಿ ಅವಳು ಹುಟ್ಟಿದ್ದು ಅಯೋನಿಗೆ, ಸೀತೆ ಥರ ಭೂಮಿಯಿಂದ ಹುಟ್ಟಿದವಳು, ತುಳಸಿ ಇದೊಳಗೆ ಶ್ರೀವಿಲ್ಲಿಪುತ್ತೂರಿನಲ್ಲಿ.
ಹ್ಮ್ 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 ಹ್ಮ್
ಆ ರೀತಿ ಎಲ್ಲರನ್ನೂ ಇಟ್ಕೊಂಡು, ಸಮಾಜದ ಎಲ್ಲರೂ ಇಟ್ಕೊಂಡು ಎಲ್ರಿಗೂ ಪೂಜೆ.
ಹ್ಮ್ ಹ್ಮ್ ಹ್ಮ್
ನಾವು ಹೆಂಗೆ ರಾಮ ಕೃಷ್ಣ, ರಾಮ ಯಾವುದು ಬೇರೆ, ಕೃಷ್ಣ ಯಾರು ಯಾದವ.
ಹ್ಮ್ ಹ್ಮ್ ಬೇರೆ. ಹ್ಮ್ ಹ್ಮ್ ಒಂದೇ.
ಆದರೂ ಪೂಜೆ ಎಲ್ರಿಗೂ ಒಂದೇ. ಪೂಜೆ ಎಲ್ರಿಗೂ. ನಾವೇನು ಏ ಅವನು ರಾಮ ಮಾಡುಂತೀವಿ, ಎಲ್ರೂ ಮಾಡಬೇಕು.
ಹ್ಮ್ ಹ್ಮ್ ಹೌದೌದು.
ಎಲ್ಲರೂ ನಮ್ಮ ಹೃದಯದಲ್ಲಿರೋರು. ನಮ್ಮ ಅಂತರ್ಯಾಮಿ ಹೇಳುತ್ತೆ, ದೇಹ ಎಷ್ಟೇ ಇದು, ನಮ್ಮ ದೇಹ ಯಾತ್ರೆ, ನಮ್ಮ ಅಂತರ್ಯಾತ್ಮ ಯಾತ್ರೆ ಇರುತ್ತಲ್ಲ, ಅದೇ ನಾವು ಹೋಗೋದು.
ಹ್ಮ್ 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 ಖಂಡಿತ ಖಂಡಿತ ಒಳ್ಳೆ ಮಾತು.
ನಮ್ಮ ಅಂತರ್ಯ ಒಳ್ಳೆ ಆತ್ಮ ಇರುತ್ತಲ್ಲ, ಅದೇ ಭಾಳ ಮುಖ್ಯ.
ಹ್ಮ್ ಹ್ಮ್
ನಾವು ಯಾವತ್ತು ಊಟ ಮಾಡ್ತಾ ನಾನು ಊಟ ಮಾಡ್ತೀನಿ ಕುಡ್ದು, ನಮ್ಮ ಆತ್ಮಕ್ಕೆ ಊಟ.
ಕೊಡ್ತಾ ಇರೋದು. ಹ್ಮ್ ಹ್ಮ್
ಹೌದು, ಅದಕ್ಕೆ ತಗೊಂಡ್ಮೇಲೆ ದೇವ್ರು ಅದಕ್ಕೆ ನಮ್ಮಲ್ಲೆಲ್ಲ ಮಾಡ್ತೀವಿ ನೋಡಿ, ಪರ್ಸನ್ ನೋಡಿರ್ಬೇಕು ತಾವುಗಳು.
ಹ್ಮ್ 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 ನೋಡಿರ್ತೇವೆ ನೋಡಿರ್ತೇವೆ.
ಅದು ಮಾಡಿ ತಗೊಂಡ್ರೆ ನಾವು ಅಡುಗೆ ಮಾಡ್ತಾನೂ ಅಷ್ಟೇ, ದೇವ್ರ ಹೆಸರು ಹೇಳ್ತಾನೆ ಮಾಡಿ, ಆ ರುಚಿ ಬೇರೆ ಇರುತ್ತೆ.
ಹ್ಮ್ ಹೌದೌದು.
ಬೇರೆ ಥರ ಊಟ ಮಾಡಿ.
ಇಲ್ಲ ಸರ್, ನಾವು ಇದೇ ಒಂದು ಊಟವನ್ನ ಹೊರಗಡೆ ಮಾಡೋದ್ಕಿಂತ ದೇವಸ್ಥಾನ ಪ್ರಸಾದ ಅಂತ ತಗೊಂಡಾಗ ಅದ ನಮ್ಮಲ್ಲೇ ಒಂದು ಭಾವನೆ ಹೇಳ್ಕೊಳಕಾಗದೇ ಇರೋದು ಉತ್ಪತ್ತಿ ಆಗುತ್ತೆ.
ಯಾಕೆ ಕಾರಣ ಏನು? ನೈವೇದ್ಯ ಮಾಡ್ತೀರಾ, ಅವನು ಮುಗಿಸ್ತಾನ, ಅವನು ತಿನ್ಬಿಟ್ರೆ ನಾವು ಗ್ಯಾರಂಟಿ ಕೊಡಲ್ಲ, ಅವನು ಒಳ್ಳೇದಾಗ್ಲಿ ಅಂತ ಹೇಳ್ತಾನೆ, ಒಳ್ಳೇದಾಗ್ಲಿ ತಿಂತೀವಿ.
ಹೌದು. ಹ್ಮ್ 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 ಹೌದೌದು.
ಅವನು ತಿನ್ಬಿಟ್ರೆ ನೆಕ್ಸ್ಟ್ ಡೇ ನಾವು ಕೊಡಲ್ಲ ಅಲ್ವೇ, ಇಟ್ಕೊಂಡು ಒಳಗಡೆ ಇಟ್ಕೊಂಡ್ಬಿಡ್ತೀವಿ.
ಹ್ಮ್ ಹ್ಮ್ ಹೌದೌದು. ಹೌದು.
ಆದರೆ ಇಲ್ಲೇನಾಗುತ್ತೆ, ನೈವೇದ್ಯ ಮಾಡಿದ್ದು ಅವನ ಕಟಾಕ್ಷ, ಕಣ್ಣಿನ ಕಟಾಕ್ಷ. ಅದಕ್ಕೆ ದೊಡ್ಡವ್ರು ಹೋಯ್ತಾನೆ ನಮಸ್ಕಾರ ಮಾಡೋದು, ಅವ್ರ ಕಟಾಕ್ಷ ನಮ್ಮ ಮೇಲೆ ಬೀಳಬೇಕು ಅಂತ.
ಹ್ಮ್ ಹ್ಮ್
ಅವ್ರ ಪಾದಕ್ಕೆ ಯಾಕೆ ಬೀಳೋದು? ನಮ್ಮಲ್ಲಿ ನಾಲ್ಕು ತಲೆಯಿಂದ ಹಿಡಿದು ನಾಭಿಯಿಂದ ಹಿಡಿದು ನಮ್ಮ ವಕ್ಷಸ್ಥಳದಿಂದ ಹಿಡಿದು ಕಾಲು ತನಕ, ಕಾಲಲ್ಲಿರೋ ಒಂದು ಅದಕ್ಕೆ ಕಾಲ್ಗೆ ನಾವು ಪಾದಕ್ಕೆ ನಮಸ್ಕಾರ ಮಾಡ್ತೀವಿ.
ಎಲ್ಲವೂ ಪಾದದಲ್ಲೇ ಇರುತ್ತೆ ಅಂತೆ.
ಪಾದದಲ್ಲೇ.
ಹ್ಮ್ ಹ್ಮ್
ಅದಕ್ಕೆ ನಮ್ಮ ನಮ್ಮಾಳ್ವಾರ್ನ ಪಾ ಹ್ಞೂ ಹಾಂ ಪಾದ ಎರಡು ನೋಡಿ, ಎರಡು ಪಾದ ಇರುತ್ತೆ, ಅದೇ ಮುಖ್ಯ.
ತಲೆ ಮೇಲೆ ಇಡ್ತಾರಲ್ಲ ಅದು ಪಾದ. ಹಾ ಹಾ ಹಾ
ಅಂದರೆ ಯಾರದೇ ಆಗಲಿ ಅವ್ರ ಪಾದಕ್ಕೆ ನಮಸ್ಕಾರ.
ಹ್ಮ್
ಅದಕ್ಕೆ ಏನು ನೋಡಿ ನಮ್ಮಲ್ಲಿ ಕಮ್ಮಿ ಆಗ್ತಾ ಇದೆ, ಅದು ಸಾಷ್ಟಾಂಗವಾಗಿ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸಾಷ್ಟ ಅಂಗ ಅಂದರೆ ನವಾಂಗನೂ ಟಚ್ ಆಗಬೇಕು. ನಮ್ಮ ತಲೆಯಿಂದ ಮೂಗು, ಬಾಯಿ, ಗಲ್ಲ, ಹೊಟ್ಟೆ, ನಮ್ಮ ಮಂಡಿ, ಪಾದ, ಇಷ್ಟು ಎಂಟು ಅಂಗ ಟಚ್ ಆದ್ರೆ ಅಷ್ಟಾಂಗ.
ಅದನ್ನೆಲ್ಲವನ್ನು ನಾನು ಅರ್ಪಿಸಿ ಒಂದು ಆಶೀರ್ವಾದ ತಕೊಂಡಂಗೆ.
ಆ ನಿನಗೆ ನಾನು ಶರಣಾಗತಿ ಆಗ್ಬಿಟ್ಟೆ ಅನ್ಬೇಕು.
ಹೌದೌದು.
ನಾವು ಶರಣಾಗತಿ, ಯಾರು ಅವರ ಶರಣಾಗತರು.
ಹ್ಮ್ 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 ಹೌದು.
ಅವ್ನು ನಮ್ಮನ್ನು ಹುಟ್ಟಿಸಿದಾನೆ, ನಮ್ಮ ತಂದೆ ತಾಯಿಯಿಂದ ನಮ್ಮ ಹುಟ್ಟಿಸಿದ್ಮೇಲೆ ನಮ್ಮ ಕೆಲಸ ಏನು? ಅವನಿಗೆ ಸಾಷ್ಟಾಂಗವಾಗಿ ಪ್ರಯಾಣಿಸಿದ್ರೆ ಅವನು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ.
ಹ್ಮ್ ಅಂದ್ರೆ ಈ ಸಾಷ್ಟಾಂಗ ನಮಸ್ಕಾರ ಅಂತ ಇವತ್ತು ಏನಾಗ್ಬಿಟ್ಟದೆ ಅಂದ್ರೆ ಬರೀ ಆಡು ಭಾಷೆ ಆಗ್ಬಿಟ್ಟದೆ.
ಹೌದು
ಅದರ ಮಹತ್ವ ನೀವು ಹೇಳಿದ್ರಿ ನೋಡಿ.
ಹೌದು,
ಸ ಅಂದು ಎಂಟು ಅಂಗಗಳು ಭೂಮಿಗೆ ತ ಅರ್ಪಿಸಿ.
ಭೂಮಿಗೆ ಒಂದು ಭೂಮಿ ತಾಯಿ ಅಲ್ವಾ, ಆ ಯಮ್ಮನ ಟಚ್ ಆಗ್ಬೇಕು.
ಹಾ.
ಅಯ್ಯೋ ನಾನು ನಿನ್ನಿಂದ ಬಂದಿದ್ದೀನಮ್ಮ, ನಿನಗೆ ಅರ್ಪಣೆ ಮಾಡ್ತೀನಿ, ಆ ದೇವ್ರಿಗೆ ಅದನ್ನ ಅರ್ಪಿಸ್ಕೊ ಅಂತ ಹೇಳ್ಬೇಕು.
ನಿನಗೆಲ್ಲ ಅರ್ಪಿಸ್ತಾ ಇದ್ದೀನಿ. ಹ್ಮ್ ಹ್ಮ್
ಅದ್ಬಿಟ್ಬಿಟ್ಟು ನನಗೆ ಅದು ಕೊಡು ಇದು ಕೊಡು ಕೇಳಿ, ಯಾವ ಗುಡಿಗೆ ಹೋದ್ರು ನಾವು ಇದು ಕೊಡು ಅದು ಕೊಡು ಕೇಳ್ಕೊಡು.
ಹ್ಮ್ ಹ್ಮ್
ಶರಣಾಗತಿ. ಅವ್ನು ನಮ್ಮ ಹುಟ್ಸಿದ, ನಮ್ಮನ್ನು ಅವ್ನು ಹೆಂಗೆ ಕರ್ಕೊಂಡೋಗಿ ಅವ್ನಿಗೆ ಗೊತ್ತು.
ಹ್ಮ್
ನಾವೇನು ಅದಕ್ಕೋಸ್ಕರ ಹೋಗಿ ಅದು ಕೊಡು. ಈ ಅರ್ಚನೆ ಮಾಡ್ಬೇಕಾದ್ರೆ ನಮ್ಮ ನಕ್ಷತ್ರ ಗೋತ್ರ ಎಲ್ಲ ಕೇಳ್ತಾರೆ, ಎಲ್ಲರೂ ತಮ್ಮದೆಲ್ಲ ಹೇಳ್ತಾ ಇರ್ತಾರೆ, ತಮ್ಮ ದೇವ್ರದ್ದು ಹೇಳ್ತಾರಾ ಅಲ್ವಾ?
ಹೌದು. ಹಾ ಯಾರಿಗೂ ಗೊತ್ತಿಲ್ಲ ಹ್ಮ್.
ಅದಕ್ಕೆ ನಾವು ಹೋದ ಕೈ ಮುಗಿದ್ಬಿಟ್ಟು ಅರ್ಚನೆ ಬೇಕಾದ್ರೆ ಮಾಡಿ, ಇಲ್ಲ ದೇವ್ರ ಕಾಣಿಕೆ ಕೊಡಿ, ಬರ್ತಾ ಇರಬೇಕು.
ಸರ್, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇದೀಗ?
Sir one ninety eight Sampige road, Malleshwaram ಹನ್ನೊಂದನೇ ಕ್ರಾಸ್, ಮೂಲೆ ಬಿಲ್ಡಿಂಗ್ಗೆ, ಶ್ರೀ ಯದುಗಿರಿ ಯತಿರಾಜ ಮಠ.
ಹ್ಮ್ ಹ್ಮ್ ಹಾಂ ಹ್ಮ್ ಹನ್ನೊಂದನೇ ಕ್ರಾಸ್ ಬಸ್ ಸ್ಟಾಪ್ ಇದೆಯಲ್ಲ, ಅಲ್ಲೇ ದೇವಸ್ಥಾನ ಇದೆ ದೇವಸ್ಥಾನ ಇರೋದು.
ಅಲ್ಲಿ ಹೌದು, ಅಲ್ಲೇ ರಾಮಾನುಜ ವೃತ್ತ ಅಂತ ಹೆಸರು. ಆ ಕಡೆ ರಾಮಾನುಜ ರಸ್ತೆ, ರಾಮಾನುಜ ವೃತ್ತ ಅಂತ ಇಲ್ಲಿನವರು ಸಹಕಾರದಿಂದ ಅದಕ್ಕೆ ಹೆಸರಿಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾವಾಗಲೂ ಒಂದು ಒಂದು ಜಾಗಕ್ಕೆ ಹೆಸರಿದ್ರೆ ತಾನೇ ಬೇಗ ಹೇಳ್ಬೋದು. ಈಗ ನಿಮ್ಮ ಮನೆಯಲ್ಲಿ ಅಂದರೆ ಸುಕೃತ ಅಂತೀರಾ, ಸುಶ್ರುತ ಅಂತೀರಾ, ಸುಶ್ರುತ ತುಂಬ ಇರುತ್ತೆ, ಒಂದು ಅಡ್ರೆಸ್ ಬೇಕು.
ಹೌದೌದು, ಖಂಡಿತ. ಹೌದು. ಹ್ಮ್ ಹೌದು ಹೌದೌದು.
ಅದಕ್ಕೆ ರಾಮಾನುಜ ರಸ್ತೆ ಮಾಡಿ ಸಂಪಿಗೆ ರೋಡ್.
ಓಕೆ ಸರ್, ಆಯಿತು, ಧನ್ಯವಾದಗಳು ಸರ್.
ಶ್ರೀಮತೇ ರಾಮಾನುಜಾಯ ನಮಃ ಎಲ್ರು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.